ಅದನ್ನೆಲ್ಲ ಮಾಡ್ತೀರಣ್ಣ ಅಂದ್ರೆ ಹಾಕೊಂಡು
ಮೈನಾ ಬಂದ್ಬಿಡ್ಬೇಕು ನಾನ್ ನೋಡ್ ಮತ್ತೆ.
ಎದಕ್ ಬರ್ತತಿ? ಪ್ರಾಜೆಕ್ಟ್ ವರ್ಕ್ ಮಾಡಕಲ್ಲ ಇದು.
ಹಾಂ, ಎಲ್ಲ ಏ ಭಾರಿ ಬಿಡು.
ಕೆಡವುತ್ತೀರಿ ನೀವೀಗ. ಹೋದ್ ಸತಿ ಮುನ್ನೂರು ರೂಪಾಯಿ ಡೆಕೋರೇಷನ್ ಎಲ್ಲ.
ಆಯ್ತು ಮಾಡ.
ಸೆಂಟ್ರಲ್ ಇಟ್ಟು. ಸಾಕು ಬಿಡು, ನೀನ್ ಬಿಟ್ಟು ಸಾಕು.
ಇದು ಕೊಟ್ಟಿಲ್ಲ ಅವ್ರು. ಹಿಂಗ ಹಿಂಗ ಅರಳ್ತತಲ್ಲ ಅದು.
ಇದೆ, ಅದು ಅರಳೋದಿಲ್ಲ.
ಫ್ಲವರ್ ಹೇಳಿದ್ರು ಕೊಡ್ತಾರ ಅವರು.
ಏ ಮಾಮ, ಏ ತಮ್ಮ, ಅದ ಅರಳ್ತತಿ.
ಅದಿದು ಸ್ಟಿಕ್.
ಹಾ, ಹಂಗೆ ಹಿಂಗ್ ಬರುತ್ತೆ.
ಸ್ಪಾರ್ಕ್.
ಸೊ ಫೈನಲಿ ಇವಾಗ ನಮ್ಮ ಜಾನುಮ ಬಂದ್ಬಿಟ್ಟು ಕೇಕ್ ಕಟ್ ಮಾಡಬೇಕು. ಅವಳು ಅವಳ ಪಾಡಿಗೆ ಅವಳು ಫೋನ್ ನೋಡ್ಕೊಂಡು ನಿಂತ್ಬಿಟ್ಟಿದ್ದಾಳೆ ಇಲ್ಲಿ.
ನಿಂದೆ ಬರ್ತಡೆ ಬಾ ಬಂಗಾರಿ.
Okay guys, welcome back. So ಇವಾಗ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಡೆಕೋರೇಷನ್ ಎಲ್ಲ ಈ ಥರ ಕಾಣ್ತಾ ಇದೆ. ಇದು ನಮ್ಮ ಬಂಗಾರಿಗೆ ತಂದಿರೋದು ಗಿಫ್ಟು, ಸೈಕಲ್ಲು ಅವಳಿಗೆ. ಇವಾಗ ಟೂ ಇಯರ್ಸ್ ಅಲ್ವಾ, ಸೊ ಹಾಗಾಗಿ ನೋಡಿ ಈ ಥರ ಡೆಕೋರೇಷನ್ ಎಲ್ಲ ಆಗಿದೆ. ನಮ್ಮ ಮೈನಾ ಮತ್ತು ಚಿನ್ನಿ ಇಬ್ಬರೂ ಚೆನ್ನಾಗಿ ರೆಡಿ ಆಗಿಬಿಟ್ಟು ಕುತ್ಕೊಂಡಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಯಾವಾಗ ಕೇಕ್ ಕಟ್ ಮಾಡ್ತೀವಪ್ಪ ಅಂತ ತಿನ್ನೋಕ್ಕೆ ಕಾಯ್ತಾ ಇದ್ದಾರೆ. ಸೊ ಇದು ಬಂದು ಗಿಫ್ಟು ನಮ್ಮಪ್ಪ ತಂದಿದ್ದಾರೆ ನಮ್ಮ ಬಂಗಾರಿಗೆ ಸೈಕಲ್ಲು. Thank you.